ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಸುಮನ ಪ್ಲ್ಯಾನ್ ಮಾಡಿ ಹೇಗಾದರೂ ಮಾವ ಮತ್ತು ಅತ್ತೆನ ಒಂದು ಮಾಡಬೇಕು ಅಂದ್ಕೊಂಡಿದ್ದಾಳೆ. ಅವಳ ಪ್ರಕಾರ ಏನೋ ಒಂದು ಆಗ್ತಾರೆ, ಬಕ್ ಬಟ್ ಬಿಗ್ ಬಿಗ್ಗೆಸ್ಟ್ ಟ್ವಿಸ್ಟ್ ಇದೆ. ಆ ಟ್ವಿಸ್ಟ್ ಜೊತೆಗೆ ಸುಮನಾಗೆ ಪೆಟ್ಟು ಬೀಳೋ ಸಾಧ್ಯತೆ ತುಂಬ ಇದೆ. ಹಾಗಿದ್ರೆ ಏನಪ್ಪ ಆಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸಾಧನ ಮಾಡಿದ್ದು ಅಂದು ಮಾಡಿದ್ದು ಹತ್ತು ವರ್ಷಗಳ ಕಾಲ ಅಣ್ಣ ತಂಗಿ ಇಬ್ಬರು ಕೂಡ ದೂರ ಆಗುವ ಹಾಗೆ ಮಾಡ್ತು. ಅಂದು ಸಾಧನ ಪ್ರೆಗ್ನೆಂಟ್ ಆಗಿದ್ಲು ಜೈಗೆ. ಈ ಒಂದು ವಿಷಯ ಗೊತ್ತಾಗ್ತಿದ್ದಾಗೆ ಹತ್ತು ವರ್ಷಗಳ ಹಿಂದೆ ತನ್ನ ತಂಗಿ ಮಗಳಿಗೆ ಮದುವೆ ಆಗ್ಬೇಕಾಗಿದ್ದ ತನ್ನ ಮಗನ ಈ ಕಡೆ ಸಾಧನಾಗೆ ಮದುವೆ ಮಾಡಿಸಿ ಒಪ್ಕೋಬೇಕಾಯ್ತು ಕೇಶವ ಪ್ರಸಾದ್. ಆದರೆ ಈ ಒಂದು ಕಾರಣದಿಂದಾಗಿ ತಂಗಿ ಮಗಳ ಸಾವಿಗೀಡಾಗ್ತಾಳೆ. ಅದಕ್ಕೆ ಕಾರಣ ಕೇಶವ ಪ್ರಸಾದ್ ಅವರ ಫ್ಯಾಮಿಲಿ ಆಗತ್ತೆ. ಇದರಿಂದಾಗಿ ಕಾತ್ಯಾಯಿನಿ ಅಂದರೆ ಕೇಶವ ಪ್ರಸಾದ್ ಅವರ ತಂಗಿ ತನ್ನ ಅಣ್ಣನ ಮನೆ ಮೇಲೆ ಬದ್ಧ ವೈರಿಯಾಗಿ ನಿಂತ್ಕೋತಾರೆ. ಜೊತೆಗೆ ಸಾಕಷ್ಟು ಬಾರಿ ಜೈಯನ್ನ ಕೊಲ್ಲೋದಕ್ಕೂ ಕೂಡ ಪ್ರಯತ್ನ ಪಡ್ತಾರೆ. ಬಟ್ ಎಲ್ಲ ಒಂದು ಪ್ರಯತ್ನದಲ್ಲೂ ಕೂಡ ವಿಫಲವಾಗ್ತಾರೆ. ಅಣ್ಣ ಕೇಶವ ಪ್ರಸಾದ್ ತನ್ನ ತಮ್ಮ ಮಗನನ್ನ ಕಾಪಾಡಿಕೊಳ್ಳು ಕಾಪಾಡ್ಕೊಳ್ಳೋದ್ರಲ್ಲಿ ಯಶಸ್ವಿ ಆಗ್ತಾರೆ. ಆದರೆ ಅಂದಿನಿಂದ ಇಂದಿನವರೆಗೂ ಕೂಡ ಹತ್ತು ವರ್ಷಗಳ ಕಾಲ ಪರಸ್ಪರ ಭೇಟಿ ಇತ್ತಿಲ್ಲ. ಇಲ್ಲಿ ಕೇಶವ ಪ್ರಸಾದ್ ಅವರು ಕೂಡ ತಮ್ಮ ತಂಗಿನ ಮನಸ್ಸಲ್ಲೇ ನೋಡಬೇಕು ಅಂತ ಅಂದ್ಕೊಂಡು ತುಂಬ ಪ್ರಯತ್ನ ಪಟ್ಟಿದ್ರು, ಅದು ಸಫಲ ಆಗಿರಲಿಲ್ಲ. ಆದರೆ ಒಮ್ಮೆಲೆ ಕಾಶಿಗೆ ಹೋದಾಗ ಕಾತ್ಯಾಯಿನಿ ಅವರ ಆಗಮನ ಆಗುತ್ತೆ. ಅವರ ಆಗಮನದೊಂದಿಗೆ ಕೇಶವ ಪ್ರಸಾದ್ ಅವರಿಗೆ ತನ್ನ ತಂಗಿಯನ್ನ ಒಂದಾಗಬೇಕು ಅನ್ನುವ ಆಸೆ ದುಪ್ಪಟ್ಟಾಗತ್ತೆ. ಆದರೆ ವಿಶ್ವನೇ ಗೊತ್ತಿರಲಿಲ್ಲ ಸುಮನಾಗೆ ತಂಗಿ ಇದ್ದಾರೆ ಅಂತ. ಆ ಒಂದು ವಿಷಯ ಗೊತ್ತಾಗತ್ತೆ. ಮಾವಂಗೆ ಮಾತು ಕೊಡ್ತಾಳೆ, ಅತ್ತೆನ ಕರ್ಕೊಂಡು ನಿಮ್ಮ ಜೊತೆ ಕರ್ಕೊಂಡು ಬಂದು ನಿಮ್ಮನ್ನ ಅತ್ತೆನ ಬಂದ್ ಮಾಡ್ತೀನಿ ಅಂತ. ಬಟ್ ಅದಷ್ಟು ಸುಲಭದ ಕೆಲಸನ ಖಂಡಿತ ಇಲ್ಲ. ಕಾತ್ಯಾನಿ ಅವರು ಈಗಲೂ ಕೂಡ ಜೈಯನ್ನ ಕೊಲ್ಲೇಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. ಹಾಗಾಗಿ ಜೈ ಅಂತೂ ಯಾವುದೇ ಕಾರಣಕ್ಕೂ ಕಾತ್ಯಾಯಿನಿ ಅತ್ತೆ ಮನೆಗೆ ಬರಬಾರ್ದು, ಮನೆಗೆ ಬಂದರೆ ನಾನು ಈ ಮನೇಲಿ ಇರುವುದಿಲ್ಲ ಅಂತ ಹೇಳ್ತಾರೆ. ಸಾಧನ ಕೂಡ ತನ್ನ ಗಂಡ ಮಕ್ಕಳು ಎಲ್ಲಿರ್ತಾರೋ ನಾನು ಕೂಡ ಅಲ್ಲೇ ಇರ್ತೀನಿ, ಮಾವನ್ಗೆ ಅವ್ರ ತಂಗಿ ಜೊತೆ ಸೇರ್ಬೇಕು ಅನ್ನುವ ಆಸೆ ಇದೆ, ಅದು ಒಳ್ಳೇದೇ, ನನಗೋಸ್ಕರ ಅವ್ರನ್ನ ಆ ರೀತಿ ಮಾಡಬೇಡಿ ಅಂತ ನಾನು ಹೇಳೋದಿಲ್ಲ. ಸುಮ್ಮನೆ ಏನು ಮಾಡ್ತಿದ್ದಾಳೋ ಅದನ್ನು ಮಾಡಲಿ, ಆದರೆ ನನಗೆ ನನ್ನ ಗಂಡನ ಜೀವ ಮುಖ್ಯ, ಯಾವುದೇ ಕಾರಣಕ್ಕೂ ಈ ಮನೇಲಿ ಇರೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಆದರೆ ತೀರ್ಥ ಮಾತ್ರ ಇಲ್ಲ, ತನ್ನ ಅಣ್ಣ ಅದಕ್ಕೆ ಈ ಮನೆಯಿಂದ ಹೋಗಬಾರ್ದು, ಅಪ್ಪನ ಆಸೆ ಈ ಮನೆ ಯಾವತ್ತೂ ಕೂಡ ಒಗ್ಗಟ್ಟಾಗಿರ್ಬೇಕು ಅನ್ನೋದು, ಈ ಒಗ್ಗಟ್ಟನ್ನು ಮುರಿಬಾರ್ದು ಅಂತ ಅಂದ್ಕೊಂಡಂತಹ ತೀರ್ಥ ತನ್ನ ಹೆಂಡತಿಗೆ ಕನ್ವಿನ್ಸ್ ಮಾಡ್ತೀನಿ, ಟೈಮ್ ಕೊಡಿ, ದಯವಿಟ್ಟು ಒಂದು ನಾಲ್ಕು ದಿನ ಟೈಮ್ ಕೊಡಿ, ಕನ್ವಿನ್ಸ್ ಮಾಡ್ತೀನಿ, ಯಾವುದೇ ಕಾರಣಕ್ಕೂ ಅತ್ತೆ ಇಲ್ಲಿಗೆ ಬರೋದಿಲ್ಲ ಅಂತ ಹೇಳ್ತಾರೆ. ಬಟ್ ಅಲ್ಲಿ ಸಾಧನಾನೇ ಸುಮ್ಮನಾಗೆ ದಾರಿ ತೋರಿಸ್ಕೊಡ್ತಾಳೆ. ನಿನ್ನ ಗಂಡ ನಾಲ್ಕು ದಿನ ಟೈಮ್ ಕೊಟ್ಟಿದ್ದ ಕೇಳಿದಾನೆ, ಕೊಟ್ಟಿದ್ದೀವಿ, ನಾಲ್ಕು ದಿನ ಆದಮೇಲೆ ನೋಡು ಯಾವುದೇ ಕಾರಣಕ್ಕೂ ನೀನೇ ಬಂದು ಹೇಳ್ತೀಯ, ಇಲ್ಲಿ ಕಾತ್ಯಾಯನಿ ಅತ್ತೆನ ಕರ್ಕೊಂಡು ಬರೋಕ್ಕಾಗೋದಿಲ್ಲ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಹೋರಾಡ್ತೀನಿ, ಕರ್ಕೊಂಡು ಬರ್ತೀನಿ ಅಂತಿದ್ಯಲ್ಲ, ಮೊದಲು ಯಾಕಿದೆಲ್ಲ ಆಯ್ತು ಅಂತ ಗೊತ್ತಿದ್ಯಾ? ಅದು ಗೊತ್ತಾದ್ರೆ ನೀನು ಈ ರೀತಿ ನಿರ್ಧಾರ ತಗೋತೀಯ? ಮೊದಲು ಅದನ್ನ ತಿಳ್ಕೊ ಅಂತ ಅವರೇ ಹಾದಿ ತೋರಿಸ್ಕೊಡ್ತಾರೆ. ನಂತರ ಸುಮ್ಮನಾಗೆ ಗೊತ್ತಾಗತ್ತೆ ಯಾಕೆ ಅಣ್ಣ ತಂಗಿ ದೂರ ಆದ್ರು ಅಂತ, ಜೊತೆಗೆ ಅವರ ಪ್ರೀತಿ ಎಷ್ಟಿತ್ತು, ಬಾಂಧವ್ಯ ಹೇಗಿತ್ತು ಅನ್ನೋದು ಕೂಡ ಗೊತ್ತಾಗತ್ತೆ. ಇದರಿಂದ ಅವಳಿಗೆ ಅನ್ಸೋದು ಖಂಡಿತ ಅಣ್ಣ ತಂಗಿನ ಒಂದು ಮಾಡೋದು ಅಷ್ಟು ಕಷ್ಟಕರವಾದ ಕೆಲಸ ಅಲ್ಲ ಅಂತ. ಆದ್ರೆ ಅವ್ರು ಎಲ್ಲಿದ್ದಾರೆ ಅಂತ ತಿಳ್ಕೊಬೇಕಾಗಿದೆ. ಅದಕ್ಕೋಸ್ಕರ ತೀರ್ಥಂಕರ್ ಸಹಾಯನ ಬಯಸ್ತಾಳೆ. ಬಟ್ ತೀರ್ಥಂಕರ್ ಮಾತ್ರ ಯಾವುದೇ ಕಾರಣಕ್ಕೂ ಇದಕ್ಕೆ ಒಪ್ಕೊಳ್ಳೋದಿಲ್ಲ. ಅಪ್ಪಂಗೆ ಮಾತು ಕೊಟ್ಟಿರಬಹುದು, ಆದ್ರೆ ಅಪ್ಪ ಮಾಡ್ತಿರೋದು ಸರಿನಾ? ನಾನಂದು ಮಾತು ಕೊಡ್ತಾ ಇರ್ಲಿಲ್ಲ ಅತ್ತೆನ ಕರ್ಕೊಂಡು ಬರ್ತೀನಿ ಅಂತ, ನೀವು ಫೋರ್ಸ್ಫುಲಿ ಕೊಡ್ಸಿದ್ರಿ. ನಾನು ಅವತ್ತು ಕೂಡ ನಿಮ್ಮ ಹತ್ರ ಹೇಳಿದೆ ಇದು ಅಷ್ಟು ಸುಲಭವಾದ ಕೆಲಸ ಅಲ್ಲ, ಬೇಡ, ಆಗೋದಿಲ್ಲ ಅಂತ. ಆದ್ರೆ ನೀವೇ ಕೇಳಲಿಲ್ಲ ಅಂದಾಗ ಹಾಗಿದ್ರೆ ಅಪ್ಪ ಕಾಶಿಗೆ ಹೋಗ್ತೀನಿ ಅಂದ್ರೆ ಏನ್ ಮಾಡುದು ಅಂತ ಸುಮ್ಮನೆ ಕೇಳಿದಕ್ಕೆ ಯಾವುದೇ ಕಾರಣಕ್ಕೂ ಅಪ್ಪನ ಕಾಶಿ ಕಳಿಸ್ದಾಗೆ ನಾವು ಕನ್ವಿನ್ಸ್ ಮಾಡಬೇಕು, ಅವ್ರು ಮಾಡ್ತಿರೋದು ಸರಿನಾ? ಕಾತ್ಯಾಯಿನಿ ಅತ್ತೆಯಿಂದ ಮಗನ್ಗೆ ಜೀವಕ್ಕೆ ಥ್ರೆಟ್ಟಿದೆ ಅಂತ ಗೊತ್ತಿದ್ರು ಅವ್ರು ಬರಬೇಕು ಅಂತ ಆಸೆ ಪಡ್ತಿರೋದು ಎಷ್ಟು ಸರಿ? ಅವ್ರನ್ನ ಕನ್ವಿನ್ಸ್ ಮಾಡ್ಬೇಕೇ ಹೊರತು ಯಾವುದೇ ಕಾರಣಕ್ಕೂ ಅತ್ತೆನ ಇಲ್ಲಿಗೆ ಕರ್ಕೊಂಡು ಬರೋಕೆ ಆಗೋದಿಲ್ಲ. ಯಾಕಂದ್ರೆ ಅತ್ತೆ ಬಂದ್ರೆ ಅಣ್ಣ ಅತ್ತಿಗೆ ಇಬ್ರು ಕೂಡ ಮನೆಯಿಂದ ಮಗು ಜೊತೆ ಆಚೆ ಹೋಗ್ತಾರೆ. ಈ ಮನೆ ಒಡೆದು ಹೋಗೋದು ನನ್ಗಿಷ್ಟ ಇಲ್ಲ, ದಯವಿಟ್ಟು ಈ ಒಂದು ಆಸೆನ ಬಿಟ್ಬಿಡಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಆದ್ರೆ ಸುಮನ ಮಾತ್ರ ಯಾವುದೇ ಕಾರಣಕ್ಕೂ ಮಾವನ್ ಕೊಟ್ಟಿರೋ ಮಾತನ್ನ ನಾನು ಮುರಿಯೋದಿಲ್ಲ, ಅಣ್ಣ ತಂಗಿ ದೂರ ಆಗೋದನ್ನ ನಾನು ಸಹಿಸೋದಿಲ್ಲ, ಸಾಹೇಬ್ರೆ ನಿಮ್ಮ ಹತ್ರ ಸುಳ್ಳಾದ್ರೂ ಹೇಳಿ ನಾನು ಈ ಕೆಲಸನ ಮಾಡೇ ಮಾಡ್ತೀನಿ ಅಂತ ಸಿದ್ಧವಾಗ್ತಾರೆ. ಜೊತೆಗೆ ಇಲ್ಲಿ ಸುಭಾಷ್ ನಾ ಸಹಾಯ ತಗೋತಾರೆ. ಸುಭಾಷ್ ಕೂಡ ತನ್ನ ಅತ್ತಿಗೆಗೆ ಸಹಾಯ ಮಾಡ್ತಾನೆ ಅತ್ತೆನ ಹುಡ್ಕೋದ್ರಲ್ಲಿ. ಅವರ ಹಳೆ ಮನೆಗೂ ಕೂಡ ಹೋಗ್ತಾರೆ, ಅವರ ತಂದೆ ಕೊಟ್ಟಿದ್ದಂಥ ಮನೆಗೆ. ಬಟ್ ಅಲ್ಲಿ ಯಾರೂ ಕೂಡ ಇಲ್ಲ ಅನ್ನೋ ವಿಷಯ ಗೊತ್ತಾಗುತ್ತೆ. ಅಪರೂಪಕ್ಕೆ ಯಾರೋ ಕೆಲಸದವ್ರು ಬಂದು ಮನೆ ಕ್ಲೀನ್ ಮಾಡಿ ಹೋಗ್ತಾರೆ ಅಂತ ಕೂಡ ಗೊತ್ತಾಗುತ್ತೆ. ಆದ್ರೆ ಇಲ್ಲಿ ಕಾತ್ಯಾಯಿನಿ ಅವರು ಬೇರೆ ಕಡೆ ಇದ್ದಾರೆ. ಅಲ್ಲಿಗೆ ಅವರ ಎರಡನೇ ಮಗಳು ಎಂಟ್ರಿ ಕೊಡ್ತಿದ್ದಾರೆ. ಕಾತ್ಯಾಯಿನಿ ಅವರಿಗೆ ಇಬ್ರು ಹೆಣ್ಮಕ್ಳು, ಒಬ್ಬ ಗಂಡ್ಮಗ. ಆದ್ರೆ ಹೆಣ್ಣು ಸತ್ತೋಗ್ಬಿಟ್ಟಾಗ ತನ್ನ ಮಗಳ ಸಾವಿಗೆ ನೀನೇ ಕಾರಣ ಆಗ್ಬಿಟ್ಟೆ ಅಂತ ಹೇಳ್ತಾರೆ. Because ಅವರು ಬೇರೆ ಹುಡುಗನ ನೋಡಿರ್ತಾರೆ ಆ ಹುಡುಗಿಯ ತಂದೆ. ಆದ್ರೆ ಕಾತ್ಯಾಯಿನಿ ಅವರು ಅವ್ರನ್ನ ನಂಬದೆ ನನ್ನ ಅಣ್ಣನ ಮಗಂಗೆ ಕೊಡ್ತೀನಿ ಅಂತ ಹಠ ಮಾಡಿ ಮದುವೆ ಮಾಡೋ ಸಮಯದಲ್ಲಿ ಈ ಕಡೆ ತನ್ನ ಮಗಳು ಸತ್ತಿದ್ರಿಂದಾಗಿ ತಂದೆ ತ ಹೆಂಡ್ತಿನ ಕೋಪ ಮಾಡ್ಕೊಂಡು ಹೆಂಡತಿ ಮಗಳನ್ನ ಬಿಟ್ಟು ಮಗನ ಕರ್ಕೊಂಡು ಹೋಗ್ಬಿಡ್ತಾರೆ. ಆದ್ರೆ ಇಲ್ಲಿ ಮಗಳು ಅಮ್ಮನ ನೋವನ್ನ ನೋಡೋಕ್ಕಾಗದೆ ಹತ್ತು ವರ್ಷಗಳ ಕಾಲ ದೂರ ಇರ್ಬೇಕಾಗತ್ತೆ ಅಮ್ಮನಿಂದ. ಈ ಒಂದು ದೂರ ಅಕ್ಕಂಗಾಗಿರೋ ಅನ್ಯಾಯ ಅವಳನ್ನ ಕೂಡ ಸಿಟ್ಟೆದೆದ್ದು ನಿಲ್ಲೋ ಹಾಗೆ ಮಾಡಿದೆ. ದ್ವೇಷ ಅನ್ನೋದು ಅಮ್ಮನಿಗಿಂತ ಹೆಚ್ಚಾಗಿದೆ. ಖಂಡಿತ ಅಮ್ಮ ದ್ವೇಷ ತೀರಿಸ್ಕೊಳ್ಳೋಣ, ಅಕ್ಕನ ಸಾವಿಗೆ ಕಾರಣ ಆಗಿದ್ದು, ಜೊತೆಗೆ ಅಪ್ಪ ನಮ್ಮನ್ನ ಬಿಟ್ಟು ಹೋಗಿದ್ದು, ಇದು ಯಾವುದನ್ನು ಕೂಡ ನಾನು ಮರ್ತಿಲ್ಲ ಅಮ್ಮ ಅಂತ ಹೇಳ್ತಿದ್ರೆ ಖಂಡಿತ ಈ ಕೈಗಳಿಂದಾನೇ ಆ ಜೈನ ಸಾಯಿಸ್ಬೇಕು, ಅವನಿಂದಾನೇ ನನ್ನ ಮಗಳನ್ನ ಕಳ್ಕೊಂಡಿದ್ದು, ನನ್ನ ಮಗಳ ಆತ್ಮಕ್ಕೆ ಶಾಂತಿ ಸಿಗ್ಬೇಕು ಅಂದ್ರೆ ಜೈ ಜೀವಂತವಾಗಿ ಇರಬಾರ್ದು ಅಂದಾಗ ಈ ಕಡೆ ಅಮ್ಮ ನಂದೇ ಬೇರೆ ಪ್ಲಾನ್ ಇದೆ ಅಂತ ಹೇಳ್ತಾಳೆ. ಫೋಟೋಸ್ ಎಲ್ಲ ಹೋಗ್ತಾ ಇರುತ್ತೆ ಕೇಶವ ಪ್ರಸಾದ್ ಅವರ ಫ್ಯಾಮಿಲಿದು, ಅದರಲ್ಲಿ ನನ್ನ ಗುರಿನೇ ಬೇರೆ, ನನ್ನ ಉದ್ದೇಶನೇ ಬೇರೆ ಅಮ್ಮ ಅಂತ ಹೇಳ್ತಿದ್ದಾಳೆ. ಈ ಕಡೆ ಮಗಳು ಏನು ಮಾತಾಡ್ತಿದ್ಯಾ ಅಂದಾಗ ನಾನು ನಿನ್ನ ರೀತಿ ಕೊಲೆ ಮಾಡಲ್ಲ ಅಮ್ಮ, ಕೊಲೆ ಮಾಡಿ ಸಾಯಿಸಿದ್ರೆ ಏನು ಸಿಗುತ್ತೆ, ಕ್ಷಣಕ್ಕೆ ಸತ್ತೋಗ್ಬಿಡ್ತಾರೆ. ಆದರೆ ಅವರು ಕ್ಷಣ ಕ್ಷಣಕ್ಕೂ ಸಾಯ್ಬೇಕು, ಕೊಂದು ಹೋಗಬೇಕು ಪ್ರತಿದಿನ ಅವರು ಆ ರೀತಿ ಮಾಡಬೇಕು, ಆ ರೀತಿ ಮಾಡಬೇಕು ಅಂದರೆ ನನಗೆ ದಾಳವಾಗಿ ಯೂಸ್ ಮಾಡೋಕೆ ಸಿಕ್ಕಿರೋದು ಸುಭಾಷ್ ಮಾತ್ರ ಅಂತ ಹೇಳ್ತಾಳೆ. ಸುಭಾಷ್ ಮೇಲೆ ಕಣ್ಣು ಹಾಕ್ತಿದ್ದಾಳೆ. ಸುಭಾಷ್ನ ಮದುವೆ ಆಗೋದ್ರ ಮುಖಾಂತರ ಇಡೀ ಮನೆ ಸರ್ವನಾಶ ಮಾಡೋದು ಕಾತ್ಯಾಯಿನಿ ಅವರ ಮಗಳ ಪ್ಲಾನ್ ಆಗಿದೆ. ಅದಕ್ಕೆ ಕಾತ್ಯಾಯಿನಿ ಕೂಡ ಒಪ್ಪಿಗೆಯನ್ನ ಕೊಡ್ತಾರೆ. ನಂತರ ಆದರೆ ಇಲ್ಲಿ ರಾಜಿನ ಪ್ರೀತಿ ಮಾಡ್ತಿದ್ದಾನೆ ಸುಭಾಷ್. ಆದರೆ ಮದುವೆ ವಿಷಯ ಮಾತಾಡೋಣ ಅಂದು ಹೋದ್ರೆ ರಾಜಿನೇ ತಡೀತಿದ್ದಾಳೆ. ತನ್ನ ಅಣ್ಣನ ಸಾವಿಗೆ ಕಾರಣ ಆಗಿದ್ದೋ ಕಾಶುಗೆ ಜೀವಾವಧಿ ಮರಣದಂಡನೆ ಕೊಡಿಸ್ಬೇಕು ಅಂತ. ಆದರೆ ಇಲ್ಲಿ ಸುಭಾಷ್ನ ತುಂಬಾ ಪ್ರೀತಿ ಮಾಡ್ತಿದ್ದಾಳೆ ರಾಜು. ಜೊತೆಗೆ ನಿನ್ನ ಕಾಲ ಮೇಲೆ ನೀನು ನಿಂತ್ಕೋ, ಅಲ್ಲಿ ತನಕ ಬೇಡ ಅಂತ ಹೇಳ್ತಾಳೆ. ಜೊತೆಗೆ ಈ ಒಂದು ವಿಷಯ ಅತ್ತಿಗೆಗೆ ಗೊತ್ತಾದ್ರೆ ಖಂಡಿತ ನಮಗೆ ಸಹಾಯ ಮಾಡ್ತಾರಲ್ವಾ ಸುಮನ ಅತ್ತಿಗೆ ಅಂತ ಸುಭಾಷ್ ಕೇಳ್ತಿದ್ರೆ ಖಂಡಿತ ಅಕ್ಕ ಸಹಾಯ ಮಾಡ್ತಾಳೆ ಅಂತ ಅನ್ಕೊಂಡಿದ್ದಾರೆ. ಆದ್ರೆ ಇಲ್ಲಿ ಇಬ್ಬರ ಭೇಟಿ ನಡುವೆನೆ ಒಂದು ಅಪಶಕುನ ಕಾದಿದೆ. ಏನೋ ಬಂದು ಅವ್ರ ಕೈಯಲ್ಲಿರೋದು ಬಿದ್ದೇ ಹೋಗುತ್ತೆ. ಫೈನಲಿ ತುಂಬಾ ಪ್ರೀತಿ ಮಾಡ್ತಾ ಹಕ್ಕಿ ತರ ಆರ್ತಿರೋ ಸುಭಾಷ್ ಮತ್ತೆ ರಾಜಿ ನಡುವೆ ಕಾತ್ಯಾಯಿನಿ ಬರ್ತಿದ್ದಾರೆ. ಆದ್ರೆ ಇಲ್ಲಿ ಸುಮನ ಅತ್ತೆ ಮತ್ತೆ ಮಾವನ ಒಂದ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದಾಳೆ. ಅವಳು ಮುಂದೆ ಈ ಒಂದು ಸಂಬಂಧ ಸರಿ ಹೋಗ್ಬೇಕು ಅಂದ್ರೆ ಸುಭಾಷ್ನ ತನ್ನ ಮಗಳು ಮದ್ವೆ ಆಗ್ಬೇಕು ಅನ್ನೋ ಬೇಡಿಕೆಯನ್ನ ಇಡ್ತಾರ. ಆ ಒಂದು ಬೇಡಿಕೆ ಇಡೋದ್ರ ಜೊತೆಗೆ ಇಲ್ಲಿ ಇಬ್ಬರನ್ನ ಒಂದ್ ಮಾಡ್ಬೇಕು ಅನ್ನೋ ಒಂದೇ ಕಾರಣಕ್ಕೆ ಸುಮನ ಅವತ್ತು ಕೇಶವ ಪ್ರಸಾದ್ ಮಾಡಿದ ತಪ್ಪನ್ನೇ ರಿಪೀಟ್ ಮಾಡ್ತಾಳೆ. ಇಲ್ಲೂ ಕೂಡ ಸುಭಾಷ್ ರಾಜಿನ ಪ್ರೀತಿ ಮಾಡ್ತಿರ್ತಾರೆ. ಬಟ್ ಇಲ್ಲಿ ಸುಮನ ಅವರ ಒಪಿನಿಯನ್ನ ಕೇಳೋಕೆ ಮುಂದಾಗ್ತಾಳೆ. ಇಲ್ಲಿ ಸುಭಾಷ್ ಕೂಡ ತನ್ನ ಮನೆಯವರು ಒಂದಾಗ್ತಾರೆ ಅಂದ್ರೆ ತ್ಯಾಗಕ್ಕೆ ಸಿದ್ಧವಾಗ್ಬಿಡ್ತಾನೆ. ಆದ್ರೆ ಅಲ್ಲಿ ತನ್ನ ಸುಭಾಷ್ ಮೊದಲನೇ ಆಯ್ಕೆ ಅಂತ ಅನ್ಕೊಂಡಿರೋ ರಾಜುಗೆ ಮೋಸ ಆಗತ್ತ? ಅಥವಾ ಇಲ್ಲಿ ಸುಭಾಷ್ ತನ್ನ ಅತ್ತಿಗೆ ಮಾತನ್ನು ಮೀರಿ ತನ್ನ ಪ್ರೀತಿನೇ ನನ್ನ ಆಯ್ಕೆ ಅನ್ಕೊಂಡು ರಾಜಿನ ಮದುವೆ ಆಗೋಕೆ ಮುಂದಾಗ್ತಾನೆ, ಮೋಸ ಮಾಡೋಕೆ ಇಷ್ಟಪಡುವುದಿಲ್ವ? ಇದನ್ನ ಎನ್ಕ್ಯಾಶ್ ಮಾಡ್ಕೊಂಡಂತಹ ಸಾಧನ ಅವರಿಬ್ಬರ ಮದುವೆ ಮಾಡಿಸಿ ಸುಮನಾ ವಿರುದ್ಧ ನಿಲ್ತಾಳ ಅಥವಾ ಕಾತ್ಯಾಯಿನಿ ಮತ್ತೆ ಮಗಳ ಕಥೆ ಏನಾಗುತ್ತೆ? ಅಥವಾ ಅತ್ತಿಗೆಗೆ ಕಟ್ಟು ಬಿದ್ದು ಕಾತ್ಯಾಯಿನಿ ಮಗಳನ್ನೇ ಮದುವೆ ಆಗಿ ಮನೆಗೆ ಬಂದು ಕಥೆ ಬೇರೆ ರೀತಿನೇ ಟ್ವಿಸ್ಟ್ ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.